ದಾಟ್ತು, 700 ದಾಟ್ತು. ನನಗೆ ಬೀದರ್ನಲ್ಲಿ ಕೆಲಸ ಮಾಡ್ತಿದ್ದೆ ನಾನು. ನಮ್ಮ ತಮ್ಮ ಒಬ್ಬ ಅಲ್ಲೇ ಇದ್ದ. ಅಣ್ಣ 600 ಆಯ್ತಣ್ಣ, ಸಿಗ್ತಾ ಇಲ್ಲ ಅಣ್ಣ ನೀರು, ಬಿಟ್ಬಿಡೋಣ ಬಿಡೋಣ ಅಂತ. ಅವನು ಏ ಇಲ್ಲ ಹೊಡಿ ಹೋಗ್ಬೇಕಾಗತ್ತೆ ಅಂತೇಳಿ ಡಿಸೈಡ್ ಮಾಡಿದೆ. 1000 ಹೋಗು ಅಂತೇಳಿ 948ನೇ ಅಡಿಗೆ 3 ಇಂಚ್ ನೀರು ಸಿಕ್ತು. ನನ್ನ ಕೆಲಸ ಸಿಕ್ದಾಗ್ಲೂ ಆಗಿರ್ಲಿಲ್ಲ, ನನ್ನ ಮದುವೆ ಆದಾಗ್ಲೂ ಆಗಿರ್ಲಿಲ್ಲ, ಅಷ್ಟು ಖುಷಿ ಪಟ್ಟಿರೋದು ಇದೆ. ಬೇಜಾರಾಗ್ಬಿಡಿ, ಆಮೇಲೆ ಮನೆಗೆ ಬನ್ನಿ ನೋಡ್ಕಂತೀನಿ ಅನ್ಬಾರ್ದು ಅಷ್ಟೇ ನನಗೆ. ತಮ್ಮೆಲ್ಲರ ಜೊತೆ ಇಲ್ಲಿ ಯಾರು ಬಲವಂತವಾಗಿ ಬೇರೆ ಕಡೆ ಕಾರ್ಯಕ್ರಮಗಳು ನಡೀತದಲ್ಲ, ಕೂರಿಸಿ ಗಾಡೀಲಿ ಕರ್ಕೊಂಬಂದು ಆ ಥರ ಕಾರ್ಯಕ್ರಮ ನಮ್ಮ ಪೊಲೀಸ್ ಬಂದೋಬಸ್ತಲ್ಲಿ ನಾವು ಸಾಕಷ್ಟು ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ತಾವು ಇಲ್ಲಿ ಬಂದಿರೋರು ಯಾರೂ ಆ ಥರ ಇಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ತಮ್ಮ ಜೊತೆ ಸಂವಾದ ಮಾಡೋದು ಬಹಳ ಖುಷಿ ಅನ್ನಿಸ್ತದೆ. ಈಗ ನಾನು ವೇದಿಕೆ ಮೇಲೆ ನನ್ನನ್ನ ಪೊಲೀಸ್ ಅಧೀಕ್ಷಕರು ಅಂತೇಳಿ ಗುರುತಿಸಿ ಮಾತಾಡ್ತಾ ಇದ್ದಾರೆ. ಅದನ್ನ ನಾನು ಒಂದು 10 ನಿಮಿಷ ನಾನು ಸೈಡ್ಗೆ ಇಟ್ಬಿಡ್ತೀನಿ. ನಾನು ಅದಲ್ಲ, ನಾನು ಪ್ರಾಮಾಣಿಕವಾಗಿ ಒಬ್ಬ ಕೃಷಿಕ ಕುಟುಂಬದವನು. ನಾನು ಹಳ್ಳಿಲೇ ಹುಟ್ಟಿದವನು, ಹಳ್ಳಿಲೇ ಬೆಳೆದವನು. ನಮ್ಮೂರಿಗೆ ಒಂದೇ ಒಂದು ಬಸ್ ಬರ್ತಾ ಇತ್ತು, ಒಂದೇ ಒಂದು, ಅದು ಆಂಧ್ರ ಬಸ್. ಇನ್ನು ಉಳಿದಿದ್ದೆಲ್ಲ ಡೈರಿ KMF ಗಾಡಿ ಇರುತ್ತಲ್ಲ, ಆ ಗಾಡೀಲಿ ಓಡಾಡೋ ಅಭ್ಯಾಸ ನಮಗೆ. ನಮ್ಮ ಊರಿಗೆ ಉದ್ದಿದ್ದು ಒಂದೇ ಒಂದು. ನಮ್ಮ ಊರಿನವರೊಬ್ರು ಬಹಳ ಪ್ರಸಿದ್ಧ ಸಾಹಿತಿಗಳಿದ್ದಾರೆ, ಬರಗೂರು ರಾಮಚಂದ್ರಪ್ಪ ಅಂತೇಳಿ, ತಾವೆಲ್ಲರೂ ಕೇಳಿರ್ಬೇಕು. ಅದೇ ಊರು ನಂದು, ಅದೇ ಊರು. ಕೃಷಿಗೂ ನಮಗೂ ಮೊದಲಿಂದನೂ ಒಂದು ಅವಿನಾಭಾವ. ಯಾಕಂದ್ರೆ ನಮ್ಮ ಪಾರ್ಟ್ ಆಫ್ ವರ್ಕ್ ಅದು. ಮನೆಯಲ್ಲಿ ಹಸುಗಳಿದ್ವು, ಎಮ್ಮೆಗಳಿದ್ವು, ಅವುಗಳ ಜೊತೆ ಅಂತೂ ಸಹಜವಾಗಿ, ಸಹಜ ಅಲ್ಲ ಅದು, ನಮ್ಗೆ ಅನಿವಾರ್ಯ, ಮಾಡ್ಲೇಬೇಕು ಕೆಲಸ ಜೊತೆಗೆ. ಅದಾದ ನಂತರ ನಾನು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಾನು ಚಿಕ್ಕಮಗಳೂರಿಗೆ ಹೋದೆ. ಚಿಕ್ಕಮಗಳೂರಲ್ಲಿ, ಮೈಸೂರಿನಲ್ಲಿ ಓದಿದೆ. ಅವಾಗೆಲ್ಲ ನನ್ನ ಸ್ವಲ್ಪ ಕೃಷಿ ಮತ್ತು ನನ್ನ ನಡುವಿನ ಅಂತರ ಹೆಚ್ಚಾಯ್ತು. ಅದಾದ ಮೇಲೆ 2016ರಲ್ಲಿ ಮತ್ತೆ ನನಗೆ ಒಂದು ಅವಕಾಶ ಸಿಕ್ತು. ಅದು ಅವಕಾಶ ಅನ್ನೋದಕ್ಕಿಂತ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು. ನನಗೆ ಸಿಕ್ಕಂತ ಭೂಮಿ ಸವಳು ಭೂಮಿ ಆಗಿತ್ತು. ಸವಳು ಭೂಮಿ ಅಂದ್ರೆ ನಮ್ಮ ಕಡೆ ಉಪ್ಪಿನ ಅಂಶ ಜಾಸ್ತಿ ಇರುವಂತ 10% ಇದರಲ್ಲಿ ಕ್ವಾಲಿಟಿಲಿ 8% ಉಪ್ಪಿನ ಅಂಶನೇ ಇತ್ತು. ಅದು ಹಳ್ಳ ಬಂದು ಸವಕಳಿ ಆಗಿ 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 ಉಪ್ಪಿನ ಅಂಶ ಬಿಟ್ಟರೆ ಅಲ್ಲಿ ಏನೂ ಉಳಿದಿರ್ಲಿಲ್ಲ. ನಾನು ನನಗೆ ಪರಿಚಯ ಇರುವಂತವ್ರನ್ನೆಲ್ಲಾರನ್ನೂ ಕರೆಸಿ ಆ ಭೂಮಿ ಜೊತೆ ಗುದ್ದಾಟಕ್ಕೆ ಪ್ರಾರಂಭ ಮಾಡಿದೆ. ಬಹಳ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಕೆಲವು ಸಲ ಬೈಕೊಂಡಿದ್ದು ಇದೆ, ಕೆಲವು ಸಲ ಖುಷಿ, ಅದಕ್ಕಿಂತ ಖುಷಿ ಪಟ್ಟಿದ್ದಕ್ಕಿಂತ ನನ್ನ ಲೈಫಲ್ಲಿ ನನ್ನ ಕೆಲಸ ಸಿಕ್ದಾಗ್ಲೂ ಆಗಿರ್ಲಿಲ್ಲ, ನನ್ನ ಮದುವೆ ಆದಾಗ್ಲೂ ಆಗಿರ್ಲಿಲ್ಲ, ಅಷ್ಟು ಖುಷಿ ಪಟ್ಟಿರೋದು ಇದೆ. ಬೇಜಾರಾಗ್ಬಿಡಿ, ಆಮೇಲೆ ಮನೆಗೆ ಬನ್ನಿ ನೋಡ್ಕಂತೀನಿ ಅನ್ಬಾರ್ದು ಅಷ್ಟೇ ನನಗೆ.
ಯಾಕಂದ್ರೆ ಮೊದಲನೇ ನೀರು ಬೇಕಾಗಿತ್ತು. ನಮ್ಮ ಊರ್ ಕಡೆ ಎಲ್ಲ ಒಂದು 500 ಅಡಿ 600 ಅಡಿಗೆ ನೀರು ಸಿಗ್ತಾ ಇತ್ತು. ಸೊ ಹೊಲ ನನ್ನ ಇದಕ್ಕೆ ಬಂತು. ಸೊ ನನ್ನ ಭಾಗಕ್ಕೆ ನಮ್ಮ ತಾತನ ಕಾಲದ್ದು ಒಂದು 40-50 ವರ್ಷದಿಂದ ಯಾರು ಕಾಲಿಟ್ಟಿರ್ಲಿಲ್ಲ ಅವನಿಗೆ, ಪೂರ್ತಿ ಜಾಲಿ ಬೆಳೆದಿತ್ತು, ಕಾಲಿಡ್ಲಿಕ್ಕೂ ಆಗ್ತಾ ಇರ್ಲಿಲ್ಲ. ಸೊ ಗುದ್ದಾಟ ಪ್ರಾರಂಭ ಮಾಡಿದೆ, ಹೋದೆ, ನೋಡಿದೆ. ಫಸ್ಟ್ ನೀರ್ ಸಿಕ್ಲಿ, ನೀರ್ ಸಿಕ್ಕಿದ್ರೆ ಮುಂದುವರೆಯೋಣ, ಇಲ್ಲ ಅಂದ್ರೆ ಬೇಡ ಅಂತೇಳಿ ತೀರ್ಮಾನ ಮಾಡಿದೆ. ಅದನ್ನ ಅದೃಷ್ಟ ಅನ್ಬೇಕೋ ಮತ್ತೊಂದು ಅನ್ಬೇಕೋ ನಂಗೆ ಗೊತ್ತಿಲ್ಲ, ಅದೃಷ್ಟನೇ ಅಂತ ಅನ್ಕೊಂತೀನಿ. ಅವತ್ತು ಬೆಳಗ್ಗೆ ಪ್ರಾರಂಭ ಆಯ್ತು ಬೋರ್ವೆಲ್ ಹಾಕೋದು. 600 ದಾಟ್ತು, 700 ದಾಟ್ತು. ನನಗೆ ಬೀದರ್ನಲ್ಲಿ ಕೆಲಸ ಮಾಡ್ತಿದ್ದೆ ನಾನು. ನಮ್ಮ ತಮ್ಮ ಒಬ್ಬ ಅಲ್ಲೇ ಇದ್ದ. ಅಣ್ಣ 600 ಆಯ್ತಣ್ಣ, ಸಿಗ್ತಾ ಇಲ್ಲ ಅಣ್ಣ ನೀರು, ಬಿಟ್ಬಿಡೋಣ ಬಿಡೋಣ ಅಂತ ಅವನು. ಏ ಇಲ್ಲ ಹೊಡಿ, 700 ಆಯ್ತು, 800 ಆಯ್ತು. ನಾನು ಕೋಲಾರಲ್ಲಿ DYSP ಆಗಿ ಕೆಲಸ ಮಾಡಿದ್ದೆ. ಕೋಲಾರದಲ್ಲಿ ಕೋಲಾರ ಸಂಸ್ಕೃತಿ ಬಹಳ ಡಿಫ್ರೆಂಟ್. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ರೇಷ್ಮೆ ಅತಿ ಹೆಚ್ಚು ನಂಬರ್ 1, ಹೈನುಗಾರಿಕೆ ನಂಬರ್ 1, ತರಕಾರಿ ನಂಬರ್ 1, ಟೊಮೊಟೊ ಏಷ್ಯಾದಲ್ಲೇ ಬಿಗ್ಗೆಸ್ಟ್ ಮಾರ್ಕೆಟ್. ಸೊ ಈ ಎಷ್ಟೋ ವಿಚಾರಗಳಲ್ಲಿ ನಂಬರ್ 1 ಇರುವಂತಹ ಜಿಲ್ಲೆ ನೀರು ಬೇಕು ಅಂತ ಹೇಳಿದ್ರೆ ಕನಿಷ್ಠ 1200 ಹೋಗ್ಲೇಬೇಕು ಅವರು. ಕನಿಷ್ಠ 1200 ಅಡಿ ಹೋದ್ರೆ ನೀರು. ಸೊ ಈಗ ತಾವೆಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಥವಾ ಈ ಭಾಗದವರು ಎಷ್ಟು ಅದೃಷ್ಟವಂತರಿದ್ದೀರಿ ತಾವೆಲ್ಲ ಅಂತ. ಸೊ ನಾನು ಅಲ್ಲಿ ಕೆಲಸ ಮಾಡಿದಾಗ, ನಾನು ಕೋಲಾರ ನಮ್ಮೂರು ಇವೆಲ್ಲ ಏನು ಬಹಳ ದೂರ ಇಲ್ಲ. ಸೊ ಅದೇ ಬೆಲ್ಟ್. ನಾನು ಸ್ವಲ್ಪ ಭೂಗೋಳಶಾಸ್ತ್ರದ ವಿದ್ಯಾರ್ಥಿ. ಸೊ ಹಂಗಾಗಿ ನನಗೆ ಅದ್ರದ್ದು ಸ್ವಲ್ಪ ಅನಾಲಿಸಿಸ್ ಮಾಡ್ಕೊಂಡೆ, ನಾವೇನು ತುಂಬಾ ದೂರ ಇಲ್ಲ ಕೋಲಾರ್ಗೆ, ಅದೇ ಬೆಲ್ಟ್ ಇರುತ್ತೆ ಇದು. ಸೊ ನೀರಿಂದು ನಾವು ಸ್ವಲ್ಪ ಡೀಪ್ ಹೋಗ್ಬೇಕಾಗತ್ತೆ ಅಂತೇಳಿ ಡಿಸೈಡ್ ಮಾಡಿದೆ, 1000 ಹೋಗು ಅಂತೇಳಿ. 948ನೇ ಅಡಿಗೆ 3 ಇಂಚ್ ನೀರು ಸಿಕ್ತು. 900. ಆ ದಿನ ಇತ್ತಲ್ಲ, ಆ ದಿನ ಪೂರ್ತಿ ನಾನು ಎಷ್ಟು ಟೆನ್ಷನ್ ಅಲ್ಲಿ, ಅದು ನೀರ್ ಸಿಕ್ಕಿದ ಮೇಲೆ ಒಂದ್ ಬೆಟ್ಟ ಹತ್ತಬೇಕಾದ್ರೆ ಬೆಟ್ಟದ ತುದಿಗೆ ಹೋಗಿ ನಿಂತಾಗ ಏನ್ ಸಿಗುತ್ತಲ್ಲ ಸಂತೋಷ, ಆ ಸಂತೋಷ ಸಿಕ್ತು ನಂಗೆ ಅವತ್ತು. ಸೊ ಬಹಳ ಖುಷಿ ಅನ್ನಿಸ್ತು. ಇವತ್ತು ಆ ಕೆಳಗಡೆ ಅಂತರ್ಜಲದ ಒಂದು ಕಲ್ಲು, ಆ ಹೇಟ್ ಹೊಡೆದ್ಮೇಲೆ ಒಂದು ಬರುತ್ತಲ್ಲ, ಅಲ್ಲಿ ಕೆಳಗಡೆ ನೀರು ಸಿಗುತ್ತೆ. ಆ ಕಲ್ಲನ್ನ ಇವತ್ತು ಇಟ್ಕೊಂಡಿದ್ದೀನಿ ನಾನು. ಸೊ ಬಹಳ ಯಾಕಂತ ಹೇಳಿದ್ರೆ ಅತ್ಯಂತ ಸಂತೋಷದಾಯಕ ದಿನ. ಅಲ್ಲಿಂದ ಒಳಗಿಂದ ಪ್ರಾರಂಭ ಆಗಿದ್ದು ನಮ್ಮ ಅಗ್ರಿಕಲ್ಚರ್ ಅಥವಾ ಕೃಷಿಯ ಹೋರಾಟ ಪ್ರಾರಂಭ ಆಯ್ತು. ಅಲ್ಲಿಂದ ಅದನ್ನೆಲ್ಲ ಸ್ವಚ್ಛ ಮಾಡಿಸಿದ್ವಿ. ಏನ್ ಮಾಡಿದೆ, ಅಗ್ರೋ ಫಾರೆಸ್ಟ್ರಿಗೆ ಹೋಗೋಣ, ನಮ್ಗೆ ರೆಗ್ಯುಲರ್ ಕೃಷಿ ಆಗಲ್ಲ, ಟೈಮ್ ಸಿಗಲ್ಲ ಅಷ್ಟೊಂದು ಅಂತೇಳಿ ಸೌಳು ಭೂಮಿಲಿ 4x4ನ ತಗ್ಸಿ ಅದರಲ್ಲಿ ಮೊದಲನೇ ಒಳ್ಳೆ ಲೇಯರ್ ಮಣ್ಣು ಹಾಕ್ಸಿ, ಅದ್ರ ಮೇಲ್ಗಡೆ ಗೊಬ್ಬರ ಹಾಕ್ಸಿ, ಅದ್ರ ಮೇಲ್ಗಡೆ ತೆಂಗಿನ ಮೊಟ್ಟೆಗಳನ್ನ ಇಡ್ಸಿ, ಮತ್ತೆ ಅದ್ರ ಮೇಲ್ಗಡೆ ಮಣ್ಣು ಹಾಕ್ಸಿ, ಮರಳು ಹಾಕ್ಸಿ, ಅದ್ರ ಮೇಲ್ಗಡೆ ಒಂದೊಂದು ಗಿಡಗಳನ್ನ ನೆಡ್ತಾ ಬಂದ್ವಿ. ಸುಮಾರು ಒಂದು 4000 ಬೇರೆ ಬೇರೆ ವಿವಿಧ ಪ್ರಜಾತಿಯ ಸಸ್ಯಗಳನ್ನ ನೆಡ್ತಾ ಬಂದ್ವಿ. So agro forestry ಒಂದು ಆ ಮಣ್ಣು ಎಲ್ಲಿವರೆಗೂ ಚೆನ್ನಾಗಿರುತ್ತೆ ಅಲ್ಲಿವರೆಗೂ ಬಹಳ ಚೆನ್ನಾಗಿ ಬಂತು 1-1.5 ವರ್ಷ. ಆಮೇಲೆ ಮತ್ತೆ ಸ್ಟಾರ್ಟ್ ಆಯ್ತು. ಅವು ಎಲ್ಲ ಒಂದೊಂದೇ ಒಂದೊಂದೇ ಡೈಬ್ಯಾಕ್ ಆಗ್ಲಿಕ್ಕೆ ಪ್ರಾರಂಭ ಆಯ್ತು. ಮೇಲ್ಗಡೆಯಿಂದ ಅವು ಪೌಷ್ಟಿಕಾಂಶತೆ ಕೊರತೆಗಳಿಂದ ಸಾಯ್ತಾ ಬಂದ್ವು. ಸೊ ಇದು ಅವಾಗ್ಲಿಂದ ಅವನು ಉಳಿಸ್ಕೊಳ್ಳಿಕ್ಕೆ ಬಹಳ ಪ್ರಯತ್ನ ಪಟ್ಟೆ, ಬಹಳ ಹೋರಾಟ ಮಾಡಿದೆ. ಪದೇ ಪದೇ ನನಗೊಂದು ಸ್ವಲ್ಪ ಅವಕಾಶ ಸಿಕ್ಕಿದ್ರು ಒಂದು 2-3 ಅವರ್ಸ್ಗೋಸ್ಕರನಾದ್ರೂ ಸರಿ 100, 150, 200 ಕಿಲೋಮೀಟರ್ ಟ್ರಾವೆಲ್ ಮಾಡ್ತಾ ಇದ್ದೆ. ನಾನು ತೋಟಕ್ಕೆ ಹೋಗೋದು, ಅಲ್ಲೆಲ್ಲ ಓಡಾಡುವಂಥದ್ದು, ಇದನ್ನೆಲ್ಲ ಮಾಡಿ ನನ್ನ ಪ್ರಯತ್ನ ನಿರಂತರವಾಗಿ ಸಾಕ್ತು. ಕೊನೆಗೆ ನಮ್ಮ ಕೃಷಿ ವಿಜ್ಞಾನಿಗಳು ನನಗೆ ಸ್ನೇಹಿತರಿದ್ರು ಸಾಕಷ್ಟು ಜನ, ಅವರೆಲ್ಲರ ಒಂದು ಏನೋ ಒಂದು ಕಾಂಟ್ರಿಬ್ಯೂಷನ್ ಇಂದ ಅವೆಲ್ಲ ಇಡೀ ಲ್ಯಾಂಡ್ ಅನ್ನ ನಾನು ನಮ್ಮ ಸವಳುನ ತೆಗಿಲಿಕ್ಕೆ ಒಂದು ಪ್ರಕ್ರಿಯೆ ಇದೆ. ಸೊ ಅದು ಒಂದು ಕನಿಷ್ಠ ಒಂದು 5-6 ವರ್ಷ ಬೇಕು, ಬಟ್ ತಾಳ್ಮೆಯಿಂದ ಕಾಯಬೇಕಾಗ್ತದೆ ಆ ಪ್ರಕ್ರಿಯೆಗೆ. ಈಗ ಕಳೆದ ವರ್ಷದಿಂದ ನನ್ನ ಭೂಮಿ ಆಲ್ಮೋಸ್ಟ್ ಈಗ ನನ್ನ pH ಕಂಟೆಂಟ್ನ ನಾನು ವ್ಯಾಲ್ಯೂ ಮಾಡಿಸಿದ್ರೆ ಆ ಕೃಷಿ ಭೂಮಿ ಈಗ 4%ಗೆ ಬಂದಿದೆ. ಏನದು ಆಲ್ಮೋಸ್ಟ್ 8 ಇದ್ದಿದ್ದು 4ಕ್ಕೆ ಬಂದಿದೆ. ಸೊ ಬಟ್ ಅಷ್ಟಕ್ಕೆ ನಾನು ಅದರೊಳಗೆ ಪಟ್ಟಂತ ಶ್ರಮ, ನನಗೆ ಓಡಾಟದಂಥದ್ದು, ನಾನು ಯಾವತ್ತೂ ಲಾಭ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅದರಿಂದ. ಬಟ್ ಎಲ್ಲರಿಗೂ ಹಂಗೆ ಮಾಡ್ಲಿಕ್ಕೆ ಆಗಲ್ಲ. ಬಟ್ ನನ್ನ ಭಾವನಾತ್ಮಕವಾಗಿ ಕೂಡ ನಾನು ಆ ಜಮೀನಿಗೆ ಸಂಬಂಧಪಟ್ಟ ಊರು, ಹುಟ್ಟು ಊರಿನಲ್ಲಿ ಇದ್ದಂಥ ಜಮೀನು, ಅದು ಉಳಿಸ್ಕೊಳ್ಬೇಕು, ಅಲ್ಲೇನಾದ್ರೂ ಒಂದು ಖಾಲಿ ಬಿಡಬಾರ್ದು, ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತಿಗೂ ಹೋಗ್ತಾ ಇದ್ದೀನಿ. ನಿರಂತರವಾಗಿ ಆ ಹಸಿರು, ಆ ಒಂದು ತೋಟ, ಅಲ್ಲಿ ಹೋದಂತ ಸಂದರ್ಭದಲ್ಲಿ ಇರುವಂತ ವಾತಾವರಣ ಬಹಳ ಸಂತೋಷ ಕೊಡುತ್ತೆ ನನಗಾಗ್ಲಿ, ನಮ್ಮ ಕುಟುಂಬದವ್ರಿಗಾಗ್ಲಿ, ಮಕ್ಕಳಿಗೆ ವಿಶೇಷವಾಗಿ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅವರು ಅಲ್ಲಿರುವಂತ ಕುರಿ, ಕೋಳಿ ಪ್ರತಿಯೊಂದರ ಜೊತೆಗೆ ಆಟ ಆಡುವಂಥದ್ದು, ಅದಕ್ಕೆ ನಾವು ಆಲ್ಟರ್ನೇಟಿವ್ ಕೊಡಕ್ ಆಗಲ್ಲ, ಅದಕ್ಕೆ ಬದಲೇ ಇಲ್ಲ. ಸೊ ನಾವು ಹೆಂಗೆ ಚಿಕ್ಕೋರು ಇರ್ಲಿಲ್ಲ, ಈಗ ಮಕ್ಕಳು ಮನೆ ಬಿಟ್ಟು ಹೊರಗೆ ಬರಲ್ಲ. ಸೊ ಅದೇ ದುರಂತ ಆಗಿದೆ. ಮೊಬೈಲ್ ಹಿಡ್ಕೊಂಡು ಕೂತ್ಬಿಟ್ಟು ನಾವು ಮನೇಲಿ ಬರ್ತಿಲ್ಲ ಅಂತ ನಮ್ಮ ಅಮ್ಮ ಹುಡ್ಕೊಂಡ್ ಬರೋರು, ಕೋಲ್ ಹಿಡ್ಕೊಂಡ್ ಬರೋರು. ಈಜಾಡಿ ಈಜಾಡಿ ಕಾಲು ಕೈಯೆಲ್ಲ ಏನಾಗ್ತಿದ್ವು, ಒಂಥರ ಮೆತ್ತಗಾಗ್ತಿದ್ವು ಗೊತ್ತಲ್ಲ. ಹಾ, ಅದನ್ನ ನೋಡಿದ್ರೆ ಎಲ್ಲಿ ಹೊಡಿತಾರೆ ಅಂತ ಹೇಳ್ಬಿಟ್ಟು ಈಜಾಡ್ಕೊಂಡು ಬಂದು ಕೈಗೆ ಕಾಲಿಗೆ ಮಣ್ಣು ಹಚ್ಕೊಂತಿದ್ವಿ, ಎಲ್ಲ ಆಟ ಆಡ್ಕೊಂಡ್ ಬಂದಾಗ ಹೋಗಿದ್ದಾನೆ ಅಂತೇಳಿ. ಸೊ ಅಂತ ದಿನಗಳು ನಮ್ಗೆ ಮನೇಲಿ ಇಲ್ಲ. ಭಾನುವಾರ ಮಾತ್ರ ಒಂದು ಕಾರ್ಟೂನ್ ಬರ್ತಾ ಇತ್ತು. ಸೊ ಅದನ್ನ ಮಿಸ್ ಮಾಡ್ದಲೆ ಇವತ್ತು ಟಿವಿ ಹಾಕಿದ್ರೆ 24/7 ಕಾರ್ಟೂನ್ ಬರ್ತಾ ಇರತ್ತೆ ಮಕ್ಕಳಿಗೆ. ಸೊ ಅಂತ ಪರಿಸ್ಥಿತಿಲಿ ಇದೀವಿ ನಾವೆಲ್ಲ. ಇನ್ನು ಮುಂದೆ ಹೇಗಿರುತ್ತೋ ಗೊತ್ತಿಲ್ಲ. AI ಬರ್ತಾ ಇದೆ, AI, so artificial intelligence, ಇನ್ನು ಎಲ್ಲೆಲ್ಲಿಗೆ ಹೋಗಿ ನಿಲ್ತೀವಿ ಗೊತ್ತಿಲ್ಲ. ಮನುಷ್ಯನ ಯಾವ್ಯಾವ ಕೆಲಸ ಮಾಡಕ್ಕೆ ಪ್ರಾರಂಭ ಮಾಡ್ತಾವೋ ಮಷೀನ್ಗಳು. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಅದಕ್ಕೆ ಸಾಕ್ಷಿ ಆಗ್ಬೋದು ನಾವೆಲ್ಲ ಇದ್ರೆ. ಸೊ ನೋಡೋಣ. ಸೊ ಇಷ್ಟು ನನ್ನ ಒಂದು ಸಣ್ಣ ಒಂದು ನನ್ನ ಅಗ್ರಿಕಲ್ಚರ್ ಅಥವಾ ನನ್ನ ಕೃಷಿಯ ಜೊತೆ ಒಂದು ಹೋರಾಟ. ಇಲ್ಲಿವರೆಗೂ ನನ್ನ ಭೂಮಿನ ಸಾವಯವವಾಗಿ ಉಳಿಸ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಅದನ್ನ ಕಂಟಾಮಿನೇಷನ್, ಯಾಕಂದ್ರೆ ಯಾವುದೇ ಲಾಭ ನಾನು ಅದರಿಂದ ನಿರೀಕ್ಷೆ ಮಾಡ್ತಾ ಇಲ್ಲ. ಜಸ್ಟ್ ನಾನು ಅದು ನನ್ನ ತೋಟಕ್ಕೆ ಹೋದಾಗಂತ ಸಂದರ್ಭದಲ್ಲಿ ನನಗೆ ಒಂದು ಇದು ಸಿಗ್ಬೇಕು, ಮನಃಶಾಂತಿ ಸಿಗ್ಬೇಕು, ಆ ಉದ್ದೇಶಕ್ಕೋಸ್ಕರ. ಸೊ ಇಲ್ಲಿ ನಾನು ನೋಡಿರೋ ಸುಮಾರು ಜನ ಪರಿಚಯಸ್ಥರಿದ್ದೀರಿ ಇಲ್ಲಿ. ಅಲ್ಲಿ ಕೂತಿದ್ದಾರೆ, ದಯಾನಂದ್ ಇರ್ಬೋದು, ಅವ್ರ ತೋಟದಲ್ಲೆಲ್ಲ ನಾನು ಓಡಾಡಿದ್ದೀನಿ. ಬಹಳ ಸಾವಯವ ಕೃಷಿಗೆ ಅವ್ರದ್ದು ಕೂಡ ಕಾಂಟ್ರಿಬ್ಯೂಷನ್ ಇದೆ. ಸೊ ಇಷ್ಟು ಹೇಳ್ತಾ ಮೇಡಮ್, ನನಗೆ ತಿಳಿದಷ್ಟು ಮಾತಾಡಿದ್ದೇನೆ. ತಾವು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ತಮ್ಮೆಲ್ಲರಿಗೂ. ಕಾರ್ಯಕ್ರಮದಲ್ಲಿ ಸಾಕಷ್ಟು ತಿಳ್ಕೊಳ್ಳುವಂತ ವಿಚಾರಗಳಿದೆ, ಅನುಭವಸ್ಥರಿದ್ದೀರಿ. ತಮಗೇನಾದ್ರೂ ಇತ್ತಂತ ತಿಳಿಸಿದ್ರೆ ನಮ್ಮ ಕೃಷಿ ಭೂಮಿಗೂ ಅನುಕೂಲ ಆಗುವಂಥದ್ದು ಅಥವಾ ಬೇರೆಯವ್ರಿಗೆಲ್ಲರಿಗೂ ಸೇರಿ ನಾವು ಕೂಡ ಅದನ್ನು ತಿಳ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಹಲೋ, ಕಡ್ರಾಂಪ್ರ.
ತಮ್ಮ ಜೊತೆ ತಮ್ಮ ರೀತಿಯ ಒಂದು ಪಾರ್ಟಿಸಿಪೆಂಟ್ಸ್ ಅಷ್ಟೇ ನಾವು, ಯಾವುದೇ ರೀತಿಯ ವಿಶೇಷತೆ ನಮ್ಮಲ್ಲಿಲ್ಲ.
ಹ್ಞೂ, ಇದು ಮೀಟಿಂಗಿಗೆ ಬಂದ್ವಿ ಕೃಷಿ ಇಲಾಖೆ.
ತಮಗಿರೋಷ್ಟು ನನಗೆ ಕೃಷಿ ಇದರಲ್ಲಿ ಅನುಭವ ಇಲ್ಲ. ಸೊ ಇಷ್ಟನ್ನ ನನ್ನ ಮಾತುಗಳ ಮುಖ ತಮ್ಮೆಲ್ಲರಿಗೂ ತಿಳಿಸಿ ಈ ನನ್ನ ಮಾತುಗಳಿಗೆ ಫುಲ್ ಸ್ಟಾಪ್ ಇಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you so much.